ಒಂದಾಗಿ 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 ನಾವೆಲ್ಲ ಒಂದು.
ಸ್ನೇಹಿತರೆಲ್ಲರೂ ನಿನ್ನೆ ಮತ್ತೆ ಮೊನ್ನೆಯಿಂದ ನಾವು ಒಗ್ಗೂಡಿಸೋದಕ್ಕೂ ತುಂಬಾ ಸಾರ್ಥಕ ಆಯ್ತು ಅನಿಸ್ತು. ನಾವು ಇಲ್ಲಿ ಒಂದು ಸೇರಿರುವಂತ ನಮ್ಮ ಹಿಂದೂಗಳನ್ನ ಕೇಳಿ, ಯಾಕಂದ್ರೆ ನಾವು ಹಿಂದೂಗಳಿಗೆ ತೊಂದರೆ ಆಯ್ತಾ ಅಂದಾಗ ನಾವು ಜಾತಿ ಮತ ಪಂಥ ಎಲ್ಲರೂ ಬಿಟ್ಟು ಒಂದಾಗಬೇಕು. ದಯಮಾಡಿ ನಾವು ಇಂಥ ಕಾರ್ಯಕ್ರಮ KM ದೊಡ್ಡಿ ಒಳಗೆ ನಡೀತಾನೆ ಇದೆ, ಸುಮಾರು ಜನ ದೂರ ನಿಂತು ನೋಡೋದ್ರಲ್ಲೇ ಇದ್ದೀರಿ. ದಯಮಾಡಿ ಅದನ್ನ ಬಿಡಿ. ಯಾಕಂದ್ರೆ ಇಲ್ಲಿ ಯಾರು ನಮ್ಗೆ ಇಲ್ಲಿ ಬಂದು ಯಾರು ಹೊಟ್ಟೆ ತುಂಬಿಸ್ಕೊಂಡಿಲ್ಲ ಈ ಕಾರ್ಯಕ್ರಮದಿಂದ. ಈ ಕಾರ್ಯಕ್ರಮದಲ್ಲಿ ಯಾರಿಗೂ ಹೊಟ್ಟೆ ತುಂಬ್ತಾ ಇಲ್ಲ. ನಾವು ಧರ್ಮ ಉಳಿಬೇಕು, ದೇಶ ಉಳಿಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಹೋರಾಡ್ತಾ ಇದ್ದೀವಿ. ದಯಮಾಡಿ ನೀವು ಇವತ್ತು ಏನ್ ಕೊಟ್ಟಿದ್ದೀರಿ ಈ ಕಾರ್ಯಕ್ರಮಕ್ಕೆ ಸಾಧನ, ಇದೇ ತರ ನೀವು ಕೊಡುವಂತ ಸಾಥು ಮುಂದುವರಿಲಿ. ನಮ್ಮ ಕಾರ್ಯಕ್ರಮಗಳಿಗೆ ಇನ್ನ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮುಂದುವರಿಸಿ ನಮ್ಗೊಂದು ಶಕ್ತಿ ನೀಡಲಿ ಅಂತ ದಯಮಾಡಿ ನಿಮ್ಮೆಲ್ಲರ ಕೈ ಮುಗಿದು ಕೇಳ್ಕೊಳ್ತೀನಿ. ದಯಮಾಡಿ ಇದೇ ತರ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ದಯಮಾಡಿ ನೀವು ಬನ್ನಿ, ಪಾಲ್ಗೊಳ್ಳಿ. ಈಗ ನಮ್ಗೊಂದು ಚೈತನ್ಯ ಬರ್ತದೆ ಮಾಡುವಂತವ್ರಿಗೆ. ನಾವು ಒಬ್ಬರೇ ಮಾಡ್ಲಿ ಇಬ್ಬರೇ ಮಾಡ್ಲಿ, ಯಾರು ಮಾಡ್ತೀವಿ ಅವ್ರಿಗೆ ಚೈತನ್ಯ ಬರ್ತದೆ. ದಯಮಾಡಿ ಬಂದು ಸೇರ್ಕೊಳ್ಳಿ, ಬಿಟ್ಬಿಡಿ. ಇಲ್ಲಿ ನಾನು ಲಿಂಗಾಯತ, ನಾನು ಕುರುಬ, ನಾನು ಗೌಡ, ನಾನು ಪರಿಶಿಷ್ಟ ಪಂಗಡ, ನಾನು ಪರಿಶಿಷ್ಟ ಜಾತಿ, ದಯಮಾಡಿ ತಲೆಯಿಂದ ಅದನ್ನ ತೆಗೆದು ನೀವು ಹೊರಗಡೆ ಬನ್ನಿ. ನೀವು ಒಬ್ಬೊಬ್ರು ಉಳಿದ್ರೆ ಮಾತ್ರ ನಾವು ಯಾವ ಧರ್ಮದ ಬಗ್ಗೆ ನಾವು ಹೋರಾಟ ಮಾಡ್ಬೇಕಾಗಿದೆ, ಅವ್ರು ಯಾಕೆ ನಮ್ಮ ಧರ್ಮನ ಈ ದೇಶದಿಂದ ಓಡಿಸ್ಬೇಕು ಅಂತಿದ್ದಾರೆ ಅಂತ ಫಸ್ಟ್ ನೀವು ತಲೆ ಒಳಗಡೆ ತಿಳ್ಕೊಳ್ಳಿ. ಯಾಕೆ ನಮ್ಮ ಧರ್ಮಕ್ಕೆ ಇಷ್ಟೊಂದು ಬೆಂಕಿ ಕೊಳ್ಳಿಟ್ಟು ನಮ್ಮನ್ನ ಈ ತರ ಬೇಯಿಸ್ತಾರೆ ಅನ್ನೋದನ್ನ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಧರ್ಮ ಮತ್ತೆ ದೇಶದೊಳಗೆ ಎಲ್ಲ ಒಕ್ಕೂರಿಂದ ನಿಲ್ಲಿ. ದಯಮಾಡಿ ಇಷ್ಟು ತನಕ ನನಗೆ ಮಾತಾಡೋಕೆ ಅವಕಾಶ ಕೂಡ ನಿಮ್ಮೆಲ್ಲರಿಗೂ ತುಂಬಾ
ಕಾಶ್ಮೀರದಲ್ಲಿ ಹಿಂದೂಗಳ ಹತ್ಯಾಕಾಂಡ ಮಾಡಿದ್ರು. ಧರ್ಮ ಒಂದೇ ಕಾರಣಕ್ಕೆ ಹೇಳಿ ಹಿಂದೂಗಳನ್ನ ಒಂದೇ ಕಾರಣಕ್ಕೆ ಹತ್ಯಾಕಾಂಡ ಮಾಡೋರು. ಕಾರಣ ಏನಂದ್ರೆ, ನಮ್ಮ ಸ್ವತಂತ್ರ ಬಂದಾಗ್ಲೇ ಈ ದೇಶ ಧರ್ಮದ ಆಧಾರದ ಮೇಲೆ ಪ್ರತ್ಯೇಕ ಆಯ್ತು. ನಾವು ಎಲ್ಲವನ್ನು ಮೀರಿ ಜಾತ್ಯತೀತ ಮೇಲೆ ಅಂದ್ಬಿಟ್ಟು ಉಳಿಸ್ಕೊಂಡು ಎಲ್ಲರನ್ನೂ. ಆದ್ರೆ ಇವತ್ತೇನಾಗುತ್ತೆ, ಕಾಶ್ಮೀರದಲ್ಲಿ 91ರಲ್ಲಿ ಪಂಡಿತರನ್ನ ಹೊರಗಾಕ್ದಾಗ್ಲೇ ನಾವ್ ಯಾರು ಪ್ರತಿಭಟಿಸ್ಲಿಲ್ಲ. ಇವತ್ತು ನಮ್ಮೂರುಗಳಿಂದ ಹೋದಂತವ್ರನ್ನ ಹತ್ಯಾಕಾಂಡ ಮಾಡ್ತಾರೆ. ನಾವೇನು ಅಲ್ಲಿಯವ್ರು ಯಾರೋ ನಾವ್ಯಾರೋ ಅನ್ನೋದು ದೃಷ್ಟಿಯಿಂದ ಇರ್ತೀವಿ. ಹಿಂದೂಗಳು ಅಂದ್ರೆ ಎಲ್ಲ ಒಂದೇ. ಭಾರತದಲ್ಲಿರೋ ಪ್ರತಿಯೊಬ್ಬನೂ ಹಿಂದೂಗಳೇ. ಯಾಕೆ ಅಂದ್ರೆ ಈ ದೇಶನೇ ಹಿಂದೂಗಳ ಜನ್ಮಭೂಮಿ, ಈ ದೇಶನೇ ನಮ್ದು. ನಾವು ಈಗ ಹಿಂದೂ ಹತ್ಯಾಕಾಂಡ ಆಗಿರೋದಕ್ಕೆ ನಮ್ಮಲ್ಲಿ ಜಾಗೃತಿ ಮೂಡಿಸ್ಕೊಂಡು ಒಗ್ಗಟ್ಟು ಮೂಡಿಸ್ಕೊಂಡು ಹೋದ್ರೆ ಮುಂದೆ ಉಳಿಗಾಲ ಇರಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತದ ಕಣಕಣವು ಹಿಂದೂ ಹಿಂದೂ ಎನ್ನುತ್ತಿದೆ. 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 ರಕ್ತದ ಕಣಕಣವು ಹಿಂದೂ ಹಿಂದೂ ಎನ್ನುತ್ತಿದೆ.
ಜಾತಿ, ಭೇದ, ಮತ ಎಲ್ಲವನ್ನು ಬಿಟ್ಟು ಹಿಂದೂಗಳು ಫಸ್ಟ್ ಒಂದಾಗಿ ಎಲ್ಲ ಒಗ್ಗಟ್ಟಿನಿಂದಿದ್ರೆ ಇಂತಹ ಘಟನೆಗಳು ನಡೆಯಲ್ಲ. ಹಂಗಾಗಿ ದಯಮಾಡಿ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತ ತಮ್ಮಲ್ಲಿ ವಿನಂತಿ.